ಇವತ್ತು ದರ್ಶನ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬರ್ತ್ಡೇ. ನಮ್ಮಲ್ಲಿ ಸ್ವಲ್ಪ ಜನ ದರ್ಶನ್ ಫ್ಯಾನ್ಸು, ನಾನು ದರ್ಶನ್ ಅಭಿಮಾನಿ. ಅದಕ್ಕೋಸ್ಕರ ಒಂದು ಕೇಕ್ ಕಟ್ ಮಾಡ್ತೇವೆ.
Happy birthday, happy birthday, D Boss. Jai D boss.
ಆಕಾಶದಲ್ಲಿರೋ ನಕ್ಷತ್ರ, ಸಮುದ್ರದಲ್ಲಿರೋ ಮೀನು ನನ್ ಜೊತೆ ಇರೋ ಜನ ಯಾವತ್ತು ಬದಲಾಗಲ್ಲ, ಯಾವತ್ತು ಬದಲಾಗಲ್ಲ, ಯಾವತ್ತು ಬದಲಾಗಲ್ಲ.
ಸೆಲೆಬ್ರಿಟೀಸ್ಗಾಗಿ ತಲೆ ಕೊಡೋಕು ರೆಡಿ, ಸೆಲೆಬ್ರಿಟೀಸ್ಗಾಗಿ ತಲೆ ಬಾಗೋಕು ರೆಡಿ, ಸೆಲೆಬ್ರಿಟೀಸ್ಗಾಗಿ ತಲೆ ಕೊಡೋಕು ರೆಡಿ, ಸೆಲೆಬ್ರಿಟೀಸ್ಗಾಗಿ ತಲೆ ಬಾಗೋಕು ರೆಡಿ. ಅವರೇ ನಮ್ಮ ಡಿ ಬಾಸು, ಅವರ ಹಾರ್ಟು ಸೆಲೆಬ್ರಿಟೀಸು. ಅವರೇ ನಮ್ಮ ಡಿ ಬಾಸು, ಅವರ ಹಾರ್ಟು ಸೆಲೆಬ್ರಿಟೀಸು. ಸೆಲೆಬ್ರಿಟೀಸ್ಗಾಗಿ ತಲೆ ಕೊಡೋಕು ರೆಡಿ, ಸೆಲೆಬ್ರಿಟೀಸ್ಗಾಗಿ ತಲೆ ಬಾಗೋಕು ರೆಡಿ. ಅಚ್ಚು ಪಟ್ಟಾಕಿ ಚಿಂತೆ ಬಿಟ್ಟಾಕಿ ಹುಟ್ಟು ಹಬ್ಬ ಮಾಡೋಣ. ಅಚ್ಚು ಅಭಿಮಾನ ಎಂದು ಕರಗಲ್ಲ, ಹುಚ್ಚು ಎದ್ದು ಕುಣಿಯೋಣ. ಅಚ್ಚು ಪಟ್ಟಾಕಿ ಚಿಂತೆ ಬಿಟ್ಟಾಕಿ ಹುಟ್ಟು ಹಬ್ಬ ಮಾಡೋಣ. ಅಚ್ಚು ಅಭಿಮಾನ ಎಂದು ಕರಗಲ್ಲ, ಹುಚ್ಚು ಎದ್ದು ಕುಣಿಯೋಣ. ನೇರದಿಟ್ಟ ನಿರಂತರ ಮಾತು, ತಲೆಬಾಗಿ ನಿಲ್ಲೋದಿಲ್ಲ ಯಾಕು ಸೋತು. ನನ್ನ ದಿಲ್ಲು ಸೆಲೆಬ್ರಿಟೀಸ್ ಅಂದ್ರು ಬಾಸು, ಇನ್ನು ಮುಂದೆ ಕೇಳ್ರಿ ಸಬ್ಬು ಫರ್ಬೇಸ್. ನನ್ನ ದಿಲ್ಲು ಸೆಲೆಬ್ರಿಟೀಸ್ ಅಂದ್ರು ಬಾಸು, ಇನ್ನು ಮುಂದೆ ಕೇಳ್ರಿ ಸಬ್ಬು ಫರ್ಬೇಸ್. ಸೆಲೆಬ್ರಿಟೀಸ್ಗಾಗಿ ತಲೆ ಕೊಡೋಕು ರೆಡಿ, ಸೆಲೆಬ್ರಿಟೀಸ್ಗಾಗಿ ತಲೆ ಬಾಗೋಕು ರೆಡಿ. ಸೆಲೆಬ್ರಿಟೀಸ್.